ನಮಸ್ಕಾರ, ಹೇಗಿದ್ದೀರಿ? ಊಟ ಆಯ್ತಾ?
ನೋಡಿ, ಇದೊಂದು ಹಳೆಯದಾದ ಸೇತುವೆ. ಈ ಸೇತುವೆಯ ದುರಸ್ತಿ ಕಾರ್ಯ ನಡೀತಾ ಇದೆ. ಈ ಸೇತುವೆಗೆ ಗ್ರೌಟಿಂಗ್ ಅಂತ ಒಂದು ಏನೋ ಒಂದು ಪ್ರೊಸೆಸ್ನಿಂದ ಈ ಸೇತುವೆಯನ್ನ ರಿಪೇರಿ ಮಾಡ್ತಾ ಇದ್ದಾರೆ. ಗ್ರೌಟಿಂಗ್ ಅಂದ್ರೆ ನನಗೂ ಗೊತ್ತಿಲ್ಲ, ಅದೇನಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೇನೆ ಈ ಸೇತುವೆಯ ಪಕ್ಕದಲ್ಲಿಯೇ ಇಲ್ಲಿ ನೋಡಿ, ನಿಮ್ಗೊಂದು ಹಳೆಯ ಸೇತುವೆ ತೋರಿಸ್ತಾ ಇದ್ದೇನೆ. ಹಳೆಯದಾದ ಒಂದು ಸೇತುವೆ, ಸುಮಾರು ನೂರಕ್ಕೂ ಹೆಚ್ಚು ವರ್ಷಗಳ ಕಾಲದ ಹಳೆ ಸೇತುವೆ. ಈ ಸೇತುವೆಯನ್ನು ತೋರಿಸ್ತೇನೆ, ಯಾಕಂದ್ರೆ ಈ ಸೇತುವೆ ಸಿಮೆಂಟು ಇತ್ಯಾದಿ ಯಾವುದನ್ನು ಉಪಯೋಗಿಸದೆ ಕೇವಲ ಮಣ್ಣು ಹಾಗೂ ಕಲ್ಲಿನಿಂದ ಕಟ್ಟಿದಂತ ನೂರಾರು ವರ್ಷ ಬಾಳಿದಂತ ಸೇತುವೆ. ಈ ಸೇತುವೆಯನ್ನು ತೋರಿಸ್ತೇನೆ, ನೋಡ್ಕೊಂಡು ಬರೋಣ ಬನ್ನಿ. ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನು ನಿಮಗೆ ಒಂದು ವಿಶೇಷವಾದ ವಿಷಯದೊಂದಿಗೆ ಬಹುದಿನಗಳ ನಂತರ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಈ ಗ್ರೌಟಿಂಗ್ನಲ್ಲಿ ಏನು ಮಾಡ್ತಾರೆ, ಈ ಗ್ರೌಟಿಂಗ್ ಮಾಡಿದ ಮೇಲೆ ಏನು ಲಾಭ ಇದೆ, ಎಷ್ಟು ವರ್ಷ ಹಳೆಯ ಸೇತುವೆಗಳಿಗೆ ಈ ಗ್ರೌಟಿಂಗನ್ನು ಮಾಡ್ತಾರೆ ಅನ್ನೋದನ್ನ ವಿವರವಾಗಿ ತಿಳ್ಕೊಳ್ಳೋಣ ಬನ್ನಿ. ಇದೇ ನೋಡಿ, ನೂರಾರು ವರ್ಷಗಳಷ್ಟು ಹಳೆಯದಾದ ವಿಶೇಷ ಸೇತುವೆ. ಬನ್ನಿ, ಹತ್ರದವರೆಗೂ ಹೋಗಿ ನೋಡ್ಕೊಂಡು ಬರೋಣ. ಮಳೆಗಾಲ ಆಗಿರೋದ್ರಿಂದ ಈ ಬ್ರಿಡ್ಜಿನ ಕೆಳಗಡೆ ನೀರು ಬಂದಿದೆ. ನೋಡಿ, ಇದು ನೂರಾರು ವರ್ಷಗಳಷ್ಟು ಹಳೆಯದಾದ ಸೇತುವೆ. ಜಾಯಿಂಟ್ ಇದೆ ನೋಡಿ, ಈ ಜಾಯಿಂಟ್ ಅಲ್ಲಿ ಸಿಮೆಂಟ್ ಇಲ್ಲದೆ ಕೇವಲ ಮಣ್ಣಿನಿಂದ ಕೂರಿಸಿದಂತ, ಮಣ್ಣಿನಿಂದ ಕಟ್ಟಿದಂತ ವಿಶೇಷ ಸೇತುವೆ ಇದು. ಇಲ್ಲಿ ನೀರಿರೋದ್ರಿಂದ ನಿಲ್ಲಿಕ್ಕಾಗ್ತಾ ಇಲ್ಲ, ಹಾಗಾಗಿ ನಿಮ್ಗೆ ಕೆಲವೊಂದು ದೃಶ್ಯಗಳನ್ನ ತೋರಿಸ್ತಾ ಇದ್ದೇನೆ. ಹಳೆಯ ತಂತ್ರಜ್ಞಾನದಿಂದ ಕಟ್ಟಿದಂಥ ಸೇತುವೆ ಇದು. ನೋಡಿ, ಇದರಲ್ಲಿನ ಜಾಯಿಂಟ್ಗಳಿಗೆ ಒಂದು ಚೂರು ಸಿಮೆಂಟನ್ನು ಸೇರಿಸದೆ ಕಟ್ಟಿದಂಥ ಬೃಹತ್ ಸೇತುವೆ. ಇಂದಿನ ಆಧುನಿಕ ಸಿಮೆಂಟ್ ಕಾಂಕ್ರೀಟ್ ತಂತ್ರಜ್ಞಾನಕ್ಕೆ ಸೆಡ್ಡು ಹೊಡೆಯುವಂತೆ ಕ್ವಾರ್ಟರ್ ಪಿನ್ ಜಾಯಿಂಟ್ನಿಂದ ನಿರ್ಮಿತವಾದ ಸುಂದರವಾದ ಸೇತುವೆ ಇದು.
ದಟ್ಟವಾದ ಕಾಡಿನ ಮಧ್ಯದಲ್ಲಿರುವ ಸುಂದರವಾದ ಸ್ಥಳದಲ್ಲಿ ಈ ಬ್ರಿಡ್ಜ್ ನಿರ್ಮಾಣವಾಗಿತ್ತು. ಈ ಸೇತುವೆ ದುರ್ಬಲವಾದ ನಂತರ ಇಲ್ಲಿ ಒಂದು ಹೊಸದಾಗಿ ಸೇತುವೆಯನ್ನು ಕಟ್ಟಿದ್ದಾರೆ. ಈ ಸೇತುವೆಯು ಸಹ ಸುಮಾರು ಮೂವತ್ತು ವರ್ಷಗಳ ಅಷ್ಟು ಹಳೆಯದಾದ ಸೇತುವೆ ಇದು. ಈ ಸೇತುವೆಗೆ ಗ್ರೌಟಿಂಗ್ ಕೆಲಸ ಸ್ಟಾರ್ಟ್ ನಡೀತಾ ಇದೆ. ಇಲ್ಲಿ ನೋಡಿ, ಗ್ರೌಟಿಂಗ್ ಕೆಲಸ ನಡೀತಾ ಇದೆ. ಈ ಗ್ರೌಟಿಂಗ್ ಬಗ್ಗೆ ನಿಮಗೆ ವಿವರವಾದ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಇದು ಗರ್ಡರ್ ಅಂತ, ಸೇತುವೆಯ ಗರ್ಡರ್ ಇದು. ಈ ಗರ್ಡರಿಗೆ ಈ ಮಾರ್ಟಿಂಗ್ ಮಾಡ್ತಿರ್ತಾರೆ. ಇದನ್ನ ಈ ಎಪಾಕ್ಸಿ ಮಾರ್ಟರ್ ಅಂತ ಹೇಳ್ತಾರೆ ಈ ಪ್ಲಾಸ್ಟರಿಂಗಿಗೆ.
ಕಾಲಕ್ರಮೇಣ ಈ ಗರ್ಡರ್ಗಳು ಕ್ರ್ಯಾಕ್ ಆಗಿ ಬಿರುಕು ಬಿಟ್ಕೊಂಡಿರ್ತವೆ. ಇವುಗಳಿಗೆ ಕ್ರ್ಯಾಕ್ ಆದ ಕಡೆಯಲ್ಲೆಲ್ಲ ಚಿಪ್ಪಿಂಗ್ ಮಾಡಿ ಸ್ಪೆಷಲ್ ಸಿಮೆಂಟ್ನಿಂದ ಮಾರ್ಟ್ರಿಂಗ್ ಮಾಡ್ತಾರೆ.
ಅದಾದ ಮೇಲೆ ಇಲ್ಲಿ ರಂಧ್ರಗಳನ್ನ ಮಾಡಿ ಒಂದು ಪೈಪ್ ಅನ್ನ ಜೋಡಿಸ್ತಾರೆ. ಈ ಪೈಪಿನ ಒಳಗಡೆ ಒಂದು ಕೆಮಿಕಲ್ ಬಾಂಡ್ ಅನ್ನ ಆ ಕಂಪ್ರೆಸರ್ ಇಂದ ಪ್ರೆಸ್ ಮಾಡ್ತಾರೆ. ಈ ಕೆಮಿಕಲ್ ಬಾಂಡ್ ಈ ಗರ್ಡರ್ ಒಳಗೆ ಪಾಸ್ ಆದ ಮೇಲೆ ಕೆಲವೊಂದು ಕ್ರ್ಯಾಕ್ ಇದ್ದಲ್ಲಿ, ಬಿರುಕುಗಳಿದ್ದಲ್ಲಿ ಆ ಎಪಾಕ್ಸಿ ಒಳಗಡೆ ಹೋಗಿ ಹಾರ್ಡ್ ಆಗಿ ಬಿಡುತ್ತೆ. ಹಾರ್ಡ್ ಅಂದ್ರೆ ಎಷ್ಟಾಗುತ್ತೆ ಅಂದ್ರೆ ಸುಮಾರು ಗ್ಲಾಸ್ಗಿಂತನೂ ಜಾಸ್ತಿ ಹಾರ್ಡ್ನೆಸ್ ಬರುತ್ತೆ ಅದಕ್ಕೆ. ಅದಾದ ಮೇಲೆ ಆ ಬಿರುಕುಗಳನ್ನೆಲ್ಲ ತುಂಬಿಕೊಂಡ ಆ ಎಪಾಕ್ಸಿ ಈ ಸೇತುವೆಗೆ ಹೆಚ್ಚಿನ ಲೈಫ್ ಅನ್ನ ಕೊಡುತ್ತೆ.
ನೋಡಿ, ಇದೊಂದು ಕೆಮಿಕಲ್ ಎಪಾಕ್ಸಿ ರೆಸಿನ್ನು, ಒಂಥರ ಅರಾಲ್ಡೈಟ್ ಇದ್ದಂಗೆ. ಇದರೊಟ್ಟಿಗೆ ಹಾರ್ಡ್ನರ್ ಎಂಬುವ ಇನ್ನೊಂದು ಕೆಮಿಕಲ್ ರೆಸಿನನ್ನು ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಸೇರಿಸಿ ಈ ರೀತಿ ಮಿಕ್ಸ್ ಮಾಡ್ತಾರೆ, ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ. ಅದಾದ ಮೇಲೆ ಇಲ್ಲಿ ನೋಡಿ, ಇದೊಂದು ಎಪಾಕ್ಸಿ ಗನ್ ಇದು. ಈ ಎಪಾಕ್ಸಿ ಗನ್ಗೆ ಎಪಾಕ್ಸಿ ಇಂಜೆಕ್ಟರ್ ಅಂತಲೂ ಕರೀತಾರೆ. ಈ ಇಂಜೆಕ್ಟರ್ನ ಒಳಗಡೆ ಇಂಥ ಒಂದು ಏರ್ ಕಂಪ್ರೆಸರ್ನಿಂದ ಹೈ ಕಂಪ್ರೆಸ್ಡ್ ಏರನ್ನು ಹರಿಬಿಡ್ತಾರೆ. ಅದಾದ ನಂತರ ಈಗಾಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಂಥ ಬಾಂಡನ್ನು ಈ ಇಂಜೆಕ್ಟರ್ನೊಳಗಡೆ ತುಂಬ್ತಾರೆ. ತುಂಬಿಕೊಂಡು ಈ ರೀತಿ ಅದನ್ನ ನೋಡಿ ಕ್ಯಾಪ್ ಹಾಕ್ತಾರೆ ಈ ರೀತಿ.
ಇದಾದ ಬಳಿಕ ಒಂದು ವಾಲ್ವ್ನಿಂದ ಹೈ ಕಂಪ್ರೆಸ್ಡ್ ಏರನ್ನು ಮತ್ತು ಆ ಕೆಮಿಕಲ್ ಬಾಂಡನ್ನು ಈ ಪೈಪ್ನಲ್ಲಿ ತುಂಬ್ತಾರೆ. ಈ ಪೈಪ್ನಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಕೆಮಿಕಲ್ ಎಪಾಕ್ಸಿ ಹೋದ ನಂತರ ಒಂದು ತಂತಿಯನ್ನು ತೆಗೆದುಕೊಂಡು ಈ ಪೈಪನ್ನು ಕಟ್ತಾರೆ. ಸುಮಾರು ಇಪ್ಪತ್ನಾಲ್ಕು ಗಂಟೆಗಳ ನಂತರ ಈ ಕೆಮಿಕಲ್ ಬಾಂಡು ಸುಮಾರು ಗ್ಲಾಸ್ಗಿಂತನೂ ಜಾಸ್ತಿ ಹಾರ್ಡ್ನೆಸ್ಸನ್ನು ಪಡೆದುಕೊಳ್ಳುತ್ತದೆ. ಹೈ ಪ್ರೆಷರ್ನಿಂದ ಒಳಗೆ ತಳ್ಳಲ್ಪಟ್ಟ ಈ ಎಪಾಕ್ಸಿ ಗರ್ಡರ್ನ ಒಳಗಡೆ ಎಲ್ಲ ಎಲ್ಲಿ ಕ್ರ್ಯಾಕ್ ಇದೆ ಅಲ್ಲೆಲ್ಲ ಹೋಗಿ ಸೇರಿಕೊಂಡು ಅದಾದ ನಂತರ ಅದು ತನ್ನ ಆ ಹಾರ್ಡ್ನೆಸ್ಸನ್ನು ಪಡ್ಕೊಳ್ಳುತ್ತೆ. ಆ ಹಾರ್ಡ್ನೆಸ್ ಪಡ್ಕೊಂಡ ನಂತರ ಈ ಕ್ರ್ಯಾಕ್ ಏನಿದ್ವಲ್ಲ ಇವೆಲ್ಲ ಮುಚ್ಕೊಂಡು ಹೋಗಿ ಈ ಸೇತುವೆಗೆ ಅತಿ ಹೆಚ್ಚಿನ ಬಲವನ್ನು, ಅತಿ ಹೆಚ್ಚಿನ ಲೈಫನ್ನು ನೀಡುತ್ತೆ.
ನೋಡಿ, ಇವರು ಈ ಗ್ರೌಟಿಂಗ್ ಪ್ರೋಸೆಸ್ನ ಟೆಕ್ನಿಕಲ್ ಸ್ಟಾಫು, ಅಂದರೆ ತಾಂತ್ರಿಕ ಸಿಬ್ಬಂದಿ ವರ್ಗ. ಇವರು ಆಸ್ಸಾಂದವರು. ಇಲ್ಲಿ ಈ ಬಹುಮುಖ್ಯವಾದ ಕಾರ್ಯಕ್ಕೆ ಆಸ್ಸಾಂದಿಂದ ಬಂದಿದ್ದಾರೆ. ಇವರಿಗೆ ಒಂದು ಎರಡು ಶಬ್ದ ಕನ್ನಡ ಶಬ್ದಗಳನ್ನು ಕಲಿಸಿದ್ದೇನೆ, ಮಾತಾಡ್ಸೋಣ.
ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ, ಹೇಗಿದ್ದೀರಿ? ಊಟ ಆಯ್ತಾ?
ಊಟ ಆಯ್ತಾ? ನಮಸ್ಕಾರ, ಹೇಗಿದ್ದೀರಿ? ಊಟ ಆಯ್ತಾ?
ನನ್ನೆಲ್ಲ ಆತ್ಮೀಯ ವೀಕ್ಷಕರೇ, ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.